ನಾಲ್ವಡಿ ಕೃಷ್ಣರಾಜ ಒಡೆಯರವಂತಹ ಜನಾನುರಾಗಿ ದೊರೆ, ವಿಶ್ವೇಶ್ವರಯ್ಯನವರಂಥ ಅಪ್ರತಿಮ ಇಂಜಿನಿಯರ್ ಇಲ್ಲದೇ ಇದ್ದಿದ್ರೆ ಕನ್ನಂಬಾಡಿ ಕಟ್ಟೆ ಕಟ್ಟಕ್ಕೆ ಸಾಧ್ಯವಾಗ್ತಾ ಇತ್ತ? ಟಿಪ್ಪು ಸುಲ್ತಾನ್ ಸತ್ತೋಗಿದ್ದು 1799ರಲ್ಲಿ. ಕನ್ನಂಬಾಡಿಯ ಕಟ್ಟೆಯ ನಿರ್ಮಾಣ ಪ್ರಾರಂಭವಾಗಿದ್ದು 1911ರಲ್ಲಿ. 112 ವರ್ಷಗಳ ಮಧ್ಯದಲ್ಲಿ ಅಂತರ ಇದೆ. ಟಿಪ್ಪು ಸುಲ್ತಾನ್ ಯಾವ ಇಸ್ವಿನಲ್ಲಿ ಅಡಿಗಲ್ಲು ಇಟ್ಟಿದ್ದ ಅದನ್ನು ಹೇಳ್ಬಿಡಿ ಸರ್. ವಿಶ್ವೇಶ್ವರಯ್ಯನವರಂತೂ ಅವಾಗ ಹುಟ್ಟಿರ್ಲಿಲ್ಲ. ಹಾಗಾಗಿ ಅದ್ರ ಡಿಸೈನ್ ಅನ್ನ DPRನ ಯಾರು ಮಾಡಿರ್ಬೇಕಲ್ಲ, ಆ ಮುಲ್ಲಾ ಮೌಲ್ವಿ ಹೆಸರನ್ನ ಹೇಳ್ಬಿಡಿ ಸರ್. ಸರ್, ದಲಿತ ಸಮಾಜಕ್ಕೆ ಮೀಸಲಾತಿಯನ್ನು ಕೊಟ್ಟು ದೇಶಕ್ಕೆ ಮೇಲ್ಪಂಕ್ತಿಯಾಗಿದ್ದಂಥವ್ರು ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಬಾಬಾ ಸಾಹೇಬರು ಸಂವಿಧಾನ ಬರೆಯೋದಕ್ಕಿಂತ ಮೊದಲನೇ ಮೀಸಲಾತಿಯನ್ನು ತಂದಂಥವ್ರು ಅವರು. ಅಂತಹ ಒಬ್ಬ ದೊರೆಯ ಕೊಡುಗೆಯನ್ನ ಬೇರೆ ಯಾರಿಗೋ ಅರ್ಪಣೆಯನ್ನ ಮಾಡ್ಲಿಕ್ಕೆ ನೀವು ಹೊರಟಿದಿರಲ್ಲ. ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಆ ಯದುವಂಶದ ಬಗ್ಗೆ ನಿಮ್ಗೆ ಯಾಕೆ ಸರ್ ಇಷ್ಟೊಂದು ಕೋಪ? ಯಾಕಾಗಿ ದ್ವೇಷವನ್ನು ತೀರಿಸ್ತಾ ಇದ್ದೀರಿ? ನಾಲ್ವಡಿಯವರು ಮತ್ತು ವಿಶ್ವೇಶ್ವರಯ್ಯನವರು ಇಲ್ಲ ಅಂದಿದ್ದಿದ್ರೆ ಆ ಕನ್ನಂಬಾಡಿ ಕಟ್ಟೆ ಕಟ್ಲಿಕ್ಕಾದ್ರೂ ಸಾಧ್ಯವಾಗ್ತಾ ಇತ್ತ? ಇಷ್ಟಾಗಿ ಅವ್ರ ಮೇಲೆ ನೀವು ಸಿದ್ದರಾಮಯ್ಯನವರು, ಯತೀಂದ್ರವರು ಪದೇ ಪದೇ ಆ ಕುಟುಂಬದ ಕೊಡುಗೆಯನ್ನು ಅಲ್ಲಗಳೆಯುವಂಥ ಹೇಳಿಕೆಗಳನ್ನೇ ಕೊಡ್ತಾ ಬರ್ತಾ ಇದ್ದೀರಿ ನೀವು. ಯಾಕಿಂತ ದ್ವೇಷ ನಿಮಗೆ? ಮೈಸೂರನ್ನ, mysuru ಸಂಸ್ಥಾನವನ್ನ ಬಹಳ ಬೆಳಗಿದಂತಹ ಕುಟುಂಬದ ಬಗ್ಗೆ ಯಾಕೆ ಈ ಥರ ಒಂದು ದ್ವೇಷವನ್ನ, ಮತ್ಸರವನ್ನು ಇಟ್ಕೊಂಡಿದ್ದೀರಿ ನೀವು ಸರ್?